ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರು ಕೃತಿಯಾಗಿದೆ.
ಮೂವತ್ತೊಂದನೆಯ ಕಗ್ಗ ಸತ್ಯ ಮಿಥ್ಯ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಸತ್ಯವು ಸುಳ್ಳಿನ ಹಿಂದೆ ಅವಿತುಕೊಂಡಿರಬಹುದು. ಮರೆಯಲ್ಲಿರುವುದೆಲ್ಲ ಸತ್ಯವೆಂದು ತಿಳಿಯುವುದು ಸರಿಯೇ? ಈ ತಂತ್ರ ನಿಜಕ್ಕೂ ಆಶ್ಚರ್ಯವಾಗಬಹುದು. ಬ್ರಹ್ಮಸೃಷ್ಟಿಯಲ್ಲಿ ಈ ಸತ್ಯದ ಸಹಜತ್ವವನ್ನು ಏಕೋ ಮರೆಮಾಚಿದೆ ಎನ್ನುತ್ತಾರೆ. ಮೂವತ್ತೆರಡನೆಯ ಕಗ್ಗ ಮರುಳನಿರಬೇಕು ಎಂದು ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳಿದ್ದಾರೆ. ಈ ಜಗತ್ತನ್ನು ಸಾಕ್ಷಾತ್ ಪರಬ್ರಹ್ಮನೇ ನಿರ್ಮಿಸಿದ್ದಾನೆ. ಆದರೂ ಅದು ಬರಿಯೇ ಆಟವೋ ಕನಸೋ ನಿದ್ದೆಯ ಕನವರಿಕೆಯೋ ಎಂಬುವಂತಾಗಿದೆ. ಸೃಷ್ಟಿಗೆ ಒಂದು ನಿಯಮವಿರಬೇಕು, ಇಲ್ಲ ಗೊತ್ತು ಗುರಿಗಳಿರಬೇಕು. ಅದಲ್ಲದೆ ಕಾರಣ ಪರಬ್ರಹ್ಮನು ಮರುಳನೇ ಇರಬೇಕು ಎಂದು ಹೇಳುತ್ತಾರೆ. ಮೂವತ್ತ್ಮೂರನೆಯ ಕಗ್ಗ ಬ್ರಹ್ಮನ ಗುರುವೇ. ನರರನ್ನು ನಿತ್ಯ ಪರೀಕ್ಷೆಗಳಿಗೆ ಒಳಪಡಿಸುವುದು ಆ ಬ್ರಹ್ಮನ ಆಶಯವಾಗಿರುವುದೇ, ಇಲ್ಲ ನಮ್ಮ ಬಾಳೆ ಅಂಥದ್ದೋ? ಆದರೂ ಊರಣವಾದರೂ ಎಲ್ಲಿದೆ? ನಮ್ಮ ಪ್ರಶ್ನೆಗಳ ಸುರಿಮಳೆಗೆ ಉತ್ತರ ಕೊಡುವವರ್ಯಾರು? ನಿರತನಾದ ಬ್ರಹ್ಮನನ್ನು ಗುರುವೆಂದು ಕರೆಯಲು ಹೇಗೆ ಸಾಧ್ಯ ಎನ್ನುತ್ತಾರೆ.
ಮೂವತ್ತ್ನಾಲ್ಕನೆಯ ಕಗ್ಗ ನಮ್ಮ ಪಾಡು. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಮಾನವನು ಈ ಸೃಷ್ಟಿಯನ್ನು ಕುರಿತು ಎಷ್ಟೇ ಚಿಂತೆಯನ್ನು ಮಾಡಿದರೂ ಬರೀ ಅನುಮಾನಗಳೇ ನಿರ್ಮಾಣವಾಗುವುದು. ಹುಡುಕಿದರೂ ಒಂದು ತತ್ವ ಲಭಿಸದೆ ನಾವು ಸದಾ ಕಷ್ಟಪಡಲೆಂದೇ ಬ್ರಹ್ಮನ ನಿಯಮವೆನಿಸುವುದು. ಅಂತಾದರೆ ನಮ್ಮ ಪಾಡು ಏನು ಎಂಬುದರ ಬಗ್ಗೆ ಹೇಳುತ್ತಾರೆ. ಮೂವತ್ತೈದನೆಯ ಕಗ್ಗ ವಿಶ್ವಚಿತ್ರ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ಈ ವಿಶ್ವವನ್ನು ಪರಬ್ರಹ್ಮನು ಅನಂತಕಾಲ ಚಿಂತಿಸಿ ನಿರ್ಮಾಣ ಮಾಡಿದ ಮಹಾ ಅದ್ಭುತವೇ ಆಗಿದೆ. ಈ ಭೂಮಿಯಲ್ಲಿಯ ಮಾನವನು ಆ ವಿಶ್ವಚಿತ್ರದ ಅದ್ಭುತ ಕೌಶಲ್ಯವನ್ನು ನಾನು ಅರಿತುಬಿಟ್ಟೆನು ಎನ್ನುವಂತಾದರೆ ಬ್ರಹ್ಮಶಕ್ತಿಗೆ ದೊಡ್ಡ ಕುಂದಲ್ಲವೇ ಎಂಬುದು. ಮೂವತ್ತಾರನೆಯ ಕಗ್ಗ ಎಷ್ಟು ಸರಿ ಎಂಬುದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ. ನಮಗೆ ಎಲ್ಲೆಡೆಯೂ ಮೋಹ ಸಂಭ್ರಾಂತಿಗಳನ್ನು ಒದಿಸಿ ಸಲ್ಲದ ಕೆಟ್ಟ ದಾರಿಗಳಲ್ಲಿ ತಾನೇ ನಡೆಸಿ ಪರೀಕ್ಷೆ ನಡೆಸಿದಾಗ ಈತ ಗೆಲ್ಲಲಿಲ್ಲ ಎಂದು ವಿಧಿಯು ಅಪವಾದವನ್ನು ಹೊರಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದರ ಬಗ್ಗೆ ಹೇಳುತ್ತಾರೆ. ಮೂವತ್ತೇಳನೆಯ ಕಗ್ಗ ಬ್ರಹ್ಮನೆಲ್ಲಿ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಬ್ರಹ್ಮನು ವಿಶ್ವದೇಹದಲ್ಲಿ ಅವತರಿಸಿದ್ದಾನೆ ಎಂದರೆ ಅವನ ವೇಷಗಳು ಏಕೆ ಬದಲಾಗುತ್ತಿವೆ? ನಮಗೆ ತನ್ನ ಗುರುತುಗಳು ತೋರಲು ಏಕೆ ತಡವಡಿಸುತ್ತಿದ್ದಾನೆ? ಕಣ್ಣಿಗೆ ಕಾಣದೆ ಎಲ್ಲಿ ಅವಿತುಕೊಂಡಿರುವನು ಎಂಬುದು ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಮೂವತ್ತೆಂಟನೆಯ ಕಗ್ಗ ಊಸರವಳ್ಳಿ. ಇದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ. ಬ್ರಹ್ಮನು ಎಂಥವನು? ಕ್ಷಣ ಕ್ಷಣಕ್ಕೂ ಮೈಬಣ್ಣ ಬದಲಾಯಿಸುವ ಊಸರವಳ್ಳಿಯಂತೆ. ಪರಿಪೂರ್ಣ ಮೈತೋರದ ಕಪಟ, ಕೇವಲ ಅಂಶಿಭಾಗ ದರ್ಶನ ನೀಡುವನು. ಇದರಿಂದ ಯಾರಿಗೆ ಲಾಭವೋ ತಿಳಿಯದಾಗಿದೆ. ಬ್ರಹ್ಮನು ಸೃಷ್ಟಿಕರ್ತನಾಗಿ ಭಿನ್ನ ಭಿನ್ನ ರೂಪದ ಸ್ಥಿತಿಗಳಿಗೆ ಹೊಂದಿ ಜಗವನ್ನು ಬದಲಾಯಿಸುತ್ತಲೇ ಇರುತ್ತಾನಲ್ಲವೇ? ಮೂವತ್ತೊಂಬತ್ತನೆಯ ಕಗ್ಗ ಬ್ರಹ್ಮ.
ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ, ಸುಳ್ಳನ್ನು ನೀನು ಸುಳ್ಳು ಮಾಡಿ ಸತ್ಯದ ನೆಲೆಯನ್ನು ನೀನಾಗಿ ಕಾಣುವಂತೆ ಮಾಡಲು ಆ ಪರಬ್ರಹ್ಮನು ಮುಸುಕು ಹೊಂದಿರುವನೆಂದು ಭಾವಿಸೋಣ. ರಾತ್ರಿಯಲ್ಲಿ ಚಂದ್ರಕಿರಣಗಳು ನಮಗೆ ಬೆಳಕು ತೋರುವಂತೆ ಆ ಬ್ರಹ್ಮನು ತನ್ನ ನೈಜ ಕುರುವನ್ನು ತೋರಿಸಿ ದಾರಿಯನ್ನೇಕೆ ತೋರುವನು? ನಲವತ್ತನೆಯ ಕಗ್ಗ ಏಕೆ ಕಾಣಬಾರದು ಎಂಬುದರ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ದೇವನಿಗೆ ಹಗಲು ಇಷ್ಟವಾಗದಿರಬಹುದು, ಆದರೆ ರಾತ್ರಿ ಎಲ್ಲಾದರೂ ಏಕೆ ಕಾಣಬಾರನು? ಸೂರ್ಯ ಚಂದ್ರರು ಅವನ ಮನೆಯ ಕಿಟಕಿಗಳಾಗಿ ಇರಬಾರದೆ? ಕತ್ತಲು ಬೆಳಕುಗಳ ಒಂದಾದ ಮುಸ್ಸಂಜೆಯ ಮಿಂಚಿನ ಸಮಯದಲ್ಲಿ ಅವ ಸುಳಿಯುವನೇನು? ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ Pustaka Premiಗಳಿಗೂ ತುಂಬು ಹೃದಯದ ಧನ್ಯವಾದಗಳು.